Punarvi edu sanskar ಚಾನೆಲ್ನ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಭಾಷಣವನ್ನು ನಾನು ನಿಮಗೆ 5 ನಿಮಿಷದಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೇನೆ. ಹಾಗೆಯೇ ನೀವೇನಾದರೂ ಕೂಡ ಕಾಂಪಿಟೇಷನ್ಸ್ಗೂ ಏನಾದರೂ ಕೂಡ ಕಂಡಕ್ಟ್ ಮಾಡಿದರೆ ಈ ಒಂದು ಭಾಷಣವನ್ನು ಕೇಳ್ಕೊಂಡು ನೀವು ಬರೀಬೋದು. ಹಾಗೆಯೇ ನೀವೇನಾದರೂ ಕೂಡ ಸ್ಟೇಜ್ ಮೇಲೆ ಮಾತಾಡಬೇಕು ಅನ್ನುವಂಥದ್ದನ್ನೇನಾದರೂ ಕೂಡ ವಹಿಸ್ಕೊಂಡಿದ್ರೆ ಈ ಒಂದು ಭಾಷಣವನ್ನು ತಪ್ಪದೇ ಕೇಳಿ. 5 ನಿಮಿಷ ಅದ್ಭುತವಾದಂತಹ ಭಾಷಣ. ಹಾಗೆಯೇ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಈಗ ಕನ್ನಡ ರಾಜ್ಯೋತ್ಸವದ ಒಂದು ಭಾಷಣವನ್ನು ತಿಳ್ಕೊಳ್ತಾ ಹೋಗೋಣ. ಕನ್ನಡ ನಾಡಿನ ಹೆಮ್ಮೆಯ ಕರ್ನಾಟಕ ರಾಜ್ಯೋತ್ಸವದ ಸಮಾರಂಭದಲ್ಲಿ ಸಾಕ್ಷಿಯಾಗಿರುವ ಈ ವೇದಿಕೆಯ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗೌರವಾನ್ವಿತ ಮುಖ್ಯ ಗುರುಗಳೇ ಹಾಗೂ ನನ್ನೆಲ್ಲ ಗುರುಗಳೇ ಹಾಗೂ ನನ್ನ ನಲ್ಮೆಯ ಸಹಪಾಠಿಗಳೇ, ಇಂದು ನಾವು ನಮ್ಮ ತಾಯಿನುಡಿ ಕನ್ನಡ ತಾಯಿಯ ನೆಲ, ಜಲ, ನಿಸರ್ಗದ ಸೊಬಗು, ಇತಿಹಾಸ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ಹಿರಿಮೆಯನ್ನು, ಉದಾತ್ತ ಮೌಲ್ಯಗಳನ್ನು, ಕನ್ನಡಿಗರ ಹೃದಯ ಶ್ರೀಮಂತಿಕೆ, ಸ್ವಾಭಿಮಾನವನ್ನು, ಹೆಮ್ಮೆಯ ಪರಂಪರೆಯನ್ನು ಸ್ಮರಿಸುತ್ತಾ ಸಂಭ್ರಮಿಸುವುದಾಗಿದೆ. ಅದೇ kannada rajyotsava. ಕಾವೇರಿ ಇಂದಮ ಗೋದಾವರಿ ವರಮಿರ್ತ ನಾಡಾದ ಕನ್ನಡದೊಳ್ ಭಾವಿಸುವ ಜನಪದಂ ಎಂದು ಕನ್ನಡದ ಮೊದಲ ಗ್ರಂಥದಲ್ಲಿ ಕವಿ ಶ್ರೀವಿಜಯನು ಉಲ್ಲೇಖ ಮಾಡಿರುವುದರಿಂದ ಈ ನಮ್ಮ ಕನ್ನಡ ನಾಡು ಕಾವೇರಿ ತೀರದಿಂದ ಗೋದಾವರಿ ನದಿವರೆಗೆ ಹಬ್ಬಿತ್ತು ಎಂಬುದು ಸ್ಪಷ್ಟವಾಗಿದೆ. ಈ ನಮ್ಮ ಕನ್ನಡ ನಾಡು ಸಮುದ್ರ ಮಟ್ಟದಿಂದ 1500 ಅಡಿ ಎತ್ತರವಿದ್ದು ದೇಶದಲ್ಲೇ 7ನೇ ಅತಿ ದೊಡ್ಡ ರಾಜ್ಯವಾಗಿದೆ. ಜನಸಂಖ್ಯೆಯಲ್ಲಿ 9ನೆಯ ಸ್ಥಾನ ಹೊಂದಿದೆ. ತುಂಗ, ಭದ್ರ, ಕೃಷ್ಣ, ಭೀಮಾ, ಕಾವೇರಿ, ಹೇಮಾವತಿ, ಕಬಿನಿ, ಶರಾವತಿ, ಕಾಳಿ, ವರಹಿ, ನೇತ್ರಾವತಿ, ಅರ್ಕಾವತಿ, ವೃಷಭಾವತಿ, ಶಿಂಷ, ಕುಮಾರಧಾರ ಹೀಗೆ ನಾನಾ ಪವಿತ್ರ ನದಿಗಳಿಂದ ನಮ್ಮ ನಾಡು ಪಾವನಗೊಂಡಿರುವುದು ನಮ್ಮ ಹಿರಿಮೆಯಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶ, ಕರಾವಳಿ ತೀರ, ಮಲೆಮಹದೇಶ್ವರ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಬಿಳಿಗಿರಿ ರಂಗಯ್ಯನ ಬೆಟ್ಟ ಅಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲೇ ಅತ್ಯಂತ ಎತ್ತರದ ಮುಳ್ಳಯ್ಯನಗಿರಿ ಬೆಟ್ಟ ಸಾಲುಗಳು, ಮಲೆನಾಡು, ಅರೆ ಮಲೆನಾಡು, ಸಮುದ್ರ ತೀರ, ಬಯಲು ಸೀಮೆ, ದಕ್ಷಿಣ ಪ್ರಸ್ಥಭೂಮಿಯಂತಹ ವೈವಿಧ್ಯಮಯ ನಿಸರ್ಗದ ಸೊಬಗಿನ ನಾಡು ನಮ್ಮದು. 1,91,733 ಕಿಲೋಮೀಟರ್ ಅಂದರೆ 73,991 ಚದರ ಮೈಲುಗಳಲ್ಲಿ ಹರಡಿರುವ ವಿಶಾಲ ಕರ್ನಾಟಕ ನಮ್ಮದು. ಲಕ್ಷ ಲಕ್ಷ ಹಳ್ಳಿಗಳು, ನೂರಾರು ನಗರಗಳು, 180 ತಾಲೂಕುಗಳು, 30 ಜಿಲ್ಲೆಗಳಿಂದ ಕೂಡಿರುವ ಈ ನಮ್ಮ ನಾಡನ್ನು ಹಿಂದೆ ಕರ್ನಾಟ, ಕನ್ನಾಟ, ಕ್ಯಾನರಿ, ಕೆನರಾ, ಕಮ್ಮಿತ್ತುನಾಡು, ಕಪ್ಪು ಮಣ್ಣಿನ ನಾಡು ಮುಂತಾದ ಹೆಸರಿಂದ ಕರೆಯುತ್ತಿದ್ದರೆಂಬ ಪ್ರತೀತಿ ಇದೆ. ಗಂಗಾ, ಕದಂಬ, ರಾಷ್ಟ್ರಕೂಟ, ಚಾಲುಕ್ಯ, ಹೊಯ್ಸಳ, ವಿಜಯನಗರ ಸಾಮ್ರಾಜ್ಯದ ಅರಸರೇ ಅಲ್ಲದೆ ಟಿಪ್ಪು, ಮದಕರಿ ನಾಯಕ, ಮದಕರಿ ನಾಯಕರಾದಿಯಾಗಿ ಮಾದರಿ ರಾಜ್ಯವನ್ನಾಗಿಸಿ ಪ್ರಜಾಡಳಿತ ನೀಡಿದ ಮೈಸೂರು ಅರಸರವರೆಗೆ ಭವ್ಯ ಪರಂಪರೆಯ ಇತಿಹಾಸ ನಮ್ಮ ನಾಡಿಗಿದೆ. ಶೌರ್ಯ, ಧೈರ್ಯ, ಸಾಹಸ, ಸ್ವಾಭಿಮಾನ ಮತ್ತು ಮಾನವೀಯತೆಯ ಅಂತಃಕರಣವುಳ್ಳ ಅರಸರ ಪರಂಪರೆ ನಮ್ಮ ಹೆಮ್ಮೆಯಾಗಿದೆ. 2000 ವರ್ಷಗಳ ಭವ್ಯ ಇತಿಹಾಸ ಹೊಂದಿರುವ ಪುರಾತನ ಭಾಷೆ ಈ ಕನ್ನಡ ಭಾಷೆಯಾಗಿದೆ. ಕವಿರಾಜ ಮಾರ್ಗ, ಆದಿಪುರಾಣ, ಶಾಂತಿಪುರಾಣ, ಚಾವುಂಡರಾಯ ಪುರಾಣ, ವಿಕ್ರಮಾರ್ಜುನ ವಿಜಯ, ಗದಾಯುದ್ಧ, ಪಂಪರಾಮಾಯಣ, ಚಂದೋಂಬುಧಿ, ವಡ್ಡಾರಾಧನೆ, ಕರ್ನಾಟಕ ಪಂಚತಂತ್ರ, ಧರ್ಮಾಮೃತ, ಸಮಯ ಪರೀಕ್ಷೆ, ಕಾವ್ಯಾವಲೋಕನ, ಹರಿಶ್ಚಂದ್ರ ಕಾವ್ಯ, ಗಿರಿಜಾ ಕಲ್ಯಾಣ, ಜೈಮಿನಿ ಭಾರತ, ಕುಮಾರವ್ಯಾಸ ಭಾರತವೇ ಮೊದಲಾದ ಕನ್ನಡದ ಪ್ರಾಚೀನ ಮಹಾಕಾವ್ಯಗಳನ್ನು ರಚಿಸಿರುವ ನಮ್ಮ ಹಳೆಗನ್ನಡ ಕವಿಗಳು ಕನ್ನಡ ಸಾಹಿತ್ಯ ಶ್ರೀಮಂತಿಕೆಯನ್ನು ಮೆರೆದಿದ್ದಾರೆ. ಇನ್ನು ಶ್ರೀವಿಜಯ, ಪಂಪ, ರನ್ನ, ಪೊನ್ನ, ಜನ್ನ, ನಾಗವರ್ಮ, ಹರಿಹರ, ರಾಘವಾಂಕ, ಲಕ್ಷ್ಮೀಶ, ಕುಮಾರವ್ಯಾಸರೇ ಮೊದಲಾದ ಕವಿಗಳು ತಮ್ಮ ಮಹಾಕಾವ್ಯಗಳಲ್ಲಿ ಮಾನವ ಧರ್ಮ ಮತ್ತು ಕಾವ್ಯಧರ್ಮವನ್ನು ಸಾರಿ ಭಾರತೀಯ ಸಾಹಿತ್ಯ ಮತ್ತು ಪ್ರಪಂಚದ ಸಾಹಿತ್ಯದಲ್ಲೇ ಶ್ರೇಷ್ಠ ಕಾವ್ಯಗಳನ್ನು ರಚಿಸಿ ನಮ್ಮ ಕನ್ನಡ ಹೆಗ್ಗಳಿಕೆಗೆ ಸಾಕ್ಷಿಯಾಗಿದ್ದಾರೆ. ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವ, ಸಿದ್ಧರಾಮ, ಅಲ್ಲಮಪ್ರಭು, ದೇವರದಾಸಿಮಯ್ಯ, ಸರ್ವಜ್ಞ ಹೀಗೆ ಸಾವಿರಾರು ವಚನಕಾರರು ತಮ್ಮ ವಚನ ಸಾಹಿತ್ಯದ ಮೂಲಕವೇ ಈ ನಾಡಿನ ಸಾಮಾಜಿಕ ಚಳುವಳಿಯನ್ನೇ ಮಾಡಿ ತತ್ವ, ಧರ್ಮ, ಮಾನವೀಯ ಮೌಲ್ಯಗಳನ್ನು ಸಾರಿ ಸಮಾಜದ ಮೌಢ್ಯವನ್ನು ತಮ್ಮ ವಚನಗಳ ಮೂಲಕ ತೊಳೆದು ಕನ್ನಡಿಗರ ಮನವನ್ನು ಪಾವನಗೊಳಿಸಿದ್ದಾರೆ. ಜಗತ್ತಿಗೆ ಶ್ರೇಷ್ಠ ಸಾಹಿತ್ಯ ನೀಡಿದ್ದಾರೆ. ಭಕ್ತಿ ಚಳುವಳಿಯ ಮೂಲಕವೇ ತಮ್ಮ ಕೀರ್ತನೆಗಳಿಂದ, ಸುಳಾದಿ ಉಗಾಭೋಗಗಳಿಂದ ಕನ್ನಡಿಗರ ಭಕ್ತಿಯ ಹೃದಯ ಸಾಮ್ರಾಜ್ಯವನ್ನೇ ನಿರ್ಮಿಸಿದ ವಿಜಯದಾಸ, ಪುರಂದರದಾಸ, ಕನಕದಾಸ, ಜಗನ್ನಾಥರು, ವಿಜಯ ವಿಠಲರು, ಪ್ರಭುಪಾದರು ಸಂಗೀತ ಸಾಮ್ರಾಜ್ಯದ ಮೂಲಕವೇ ಕನ್ನಡಿಗರ ಭಕ್ತಿ ಲೋಕವನ್ನೇ ಕಟ್ಟಿದ್ದಾರೆ. ಮೇಲಾಗಿ ಕರ್ನಾಟಕ ಸಂಗೀತ ಪಿತಾಮಹರೆನಿಸಿದ ಪುರಂದರದಾಸರು ಭಾರತೀಯ ಸಂಗೀತ ಕ್ಷೇತ್ರದಲ್ಲಿ ಕರ್ನಾಟಕ ಸಂಗೀತವೆಂಬ ಶ್ರೇಷ್ಠ ಪರಂಪರೆಯನ್ನೇ ನಿರ್ಮಿಸಿದ್ದಾರೆ. ಹಾಗೆಯೇ ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಾದ ಮುದ್ದಣ್ಣ ಕವಿ, BM Shri, Tinam Shri, Rao Bahadur, deputy Channabasappa, TS ವೆಂಕಣ್ಣಯ್ಯನವರು, ಆಲೂರು ವೆಂಕಟರಾಯರು, ಗೊರೂರು ರಾಮಸ್ವಾಮಿಯವರು, ಉಯಿಲುಗುಳ ನಾರಾಯಣರಾಯರು, ರಾಷ್ಟ್ರಕವಿ Govinda Pai, Bendre, Kuvempu, Masti, DVG, V ಸೀತಾರಾಮಯ್ಯನವರು, ಕಾರಂತರು, ಗೋಕಾಕರು, UR Ananthamurthy, Girish ಕಾರ್ನಾಡರು, ಚಂದ್ರಶೇಖರ ಕಂಬಾರರು, ನಿಸಾರ್ ಅಹಮದ್, ದೊಡ್ಡರಂಗೇಗೌಡರು, HS Venkatesh Murthy, ಸಿದ್ದಲಿಂಗಯ್ಯನವರು ಹೀಗೆ ಅನೇಕ ಕವಿವರೇಣ್ಯರು, ಅನಕೃ, ತಾರಾಸರು, ವೈದೇಹಿ, SL ಭೈರಪ್ಪನವರಂತಹ ಸಾವಿರಾರು ಸಾಹಿತಿಗಳ ಕನ್ನಡ ಸೇವೆಯಿಂದ ಇಂದು ನಮ್ಮ ಕನ್ನಡ ಸಾಹಿತ್ಯ ಸಮೃದ್ಧಿಗೊಂಡಿದೆ. Honnappa Bhagavatar, doctor Raj, doctor Vishnuvardhan, Shankar Nag, Narasimharaju, ಬಾಲಕೃಷ್ಣರೇ ಮೊದಲಾಗಿ ಯುವತಾರೆ ಪುನೀತ್ ರಾಜ್ ಅವರವರೆಗೆ ಕನ್ನಡದ ಸ್ಯಾಂಡಲ್ವುಡ್ ಲೋಕದ ಚಿತ್ರತಾರೆಯರು ಕನ್ನಡಿಗರ ಮನದಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ದಾರೆ. ಚಿತ್ರಕಲೆ, ಶಿಲ್ಪಕಲೆ, ಸಾಹಿತ್ಯ, ಸಂಗೀತ, ನಾಟ್ಯ, ನಾಟಕ, ಕೃಷಿ, ತಂತ್ರಜ್ಞಾನ, ಉದ್ಯೋಗ, IT, BT, ಶಿಕ್ಷಣ ಹೀಗೆ ಎಲ್ಲ ರಂಗದಲ್ಲಿ ನಮ್ಮ ಕನ್ನಡಿಗರು ಅದ್ವಿತೀಯರೆನಿಸುವುದು ನಮ್ಮ ಹಿರಿಮೆಯಾಗಿದೆ. ವಿಪ್ರೋ, ಇನ್ಫೋಸಿಸ್, HAL, BHEL, NAL, Bosco, Toyota ಹೀಗೆ ಸಾವಿರಾರು ಜಾಗತಿಕ ಕಂಪನಿಗಳು ಕನ್ನಡ ನಾಡಿನ ಒಡನಲ್ಲಿ ಇರೋದು ಕನ್ನಡ ನಾಡನ್ನು ಜಗತ್ತಿನಲ್ಲೇ ಗುರುತಿಸುವಂತೆ ಮಾಡಿದೆ. ಇಂತಹ ನಾಡಿನ ಕನ್ನಡಿಗರಾದ ನಾವು ಕನ್ನಡ ಭಾಷೆಯನ್ನು ಮನೆ ಮತ್ತು ಮನದ ಭಾಷೆಯಾಗಿ ಬಳಸಿ ಬೆಳೆಸೋಣ. ಕನ್ನಡದ ಕಂಪನ್ನು ಗಡಿನಾಡಿನಾಚೆಗೂ ಹರಡೋಣ. ಎಲ್ಲೇ ಇರಿ, ಹೇಗೆ ಇರಿ, ಎಂದೆಂದಿಗೂ ನೀವು ಕನ್ನಡಿಗರಾಗಿರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕನ್ನಡ ಮಾತೆ, ಕನ್ನಡ ತಾಯಿ ಭುವನೇಶ್ವರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತಾ ಕನ್ನಡ ನಾಡಿನ ಬಗ್ಗೆ ಒಂದೆರಡು ಮಾತನಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ. ನಿಮಗಿಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.